ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠಕ್ಕೆ ಬಂದಿದ್ದೀವಿ. ಇವತ್ತು ಸಿದ್ಧಾರೂಢ ಸ್ವಾಮಿಯವರ ತೆಪ್ಪದ ತೇರು jatramahotsava ಇತ್ತು. ಹಿಂಗಾಗಿ ಬಹಳಷ್ಟು ಭಕ್ತಾದಿಗಳು ಕೂಡ ಬಂದಿದ್ರು. ಬೇರೆ ಬೇರೆ ಮಠದ ಮಠಾಧೀಶರಿಂದ ಪ್ರವಚನ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ವು. ಸಿದ್ಧಾರೂಢರು ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಬೀದರ್ ಜಿಲ್ಲೆಯ ಚಳಕಾಪುರದಲ್ಲಿ ಜನಿಸಿದರು. ಇವರ ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ, ಗಜದಂಡಸ್ವಾಮಿ ಇವರ ಗುರುಗಳಾಗಿದ್ದರು. ಹಿಂದೂ ಧರ್ಮದ ತ್ರಿಮೂರ್ತಿಗಳಲ್ಲಿ ಒಬ್ಬರಾದಂತಹ ಶಿವನ ಅವತಾರವೆಂದು ಜನರು ಇವರನ್ನ ಪರಿಗಣಿಸಲ್ಪಟ್ಟಿದ್ದರು. ಸಿದ್ಧಾರೂಢರು ತಮ್ಮ ಆರನೆಯ ವಯಸ್ಸಿಗೆ ಮನೆ ಮತ್ತು ಕುಟುಂಬವನ್ನ ತ್ಯಜಿಸಿ ಆಧ್ಯಾತ್ಮಿಕ ಗುರುವನ್ನ ಹುಡುಕುವ ಗುರಿಯನ್ನ ಹೊಂದಿದ್ದರು. ಗಜದಂಡ ಸ್ವಾಮಿಯವರು ಸಿದ್ಧಾರೂಢರಿಗೆ ಒಂದು ಆದೇಶವನ್ನ ನೀಡ್ತಾರೆ. ಅದೇನಪ್ಪಾ ಅಂದ್ರೆ ತೀರ್ಥಯಾತ್ರೆ ಕೈಗೊಳ್ಳುವಂತ. ಅವರ ಮಾತಿನ ಪ್ರಕಾರ ಅಜ್ಞಾನವನ್ನ ಹೋಗಲಾಡಿಸುತ್ತಾ ಆಧ್ಯಾತ್ಮಿಕ ಜ್ಞಾನವನ್ನ ಸರಿಯಾದ ಮಾರ್ಗವನ್ನ ತಿಳಿಸುತ್ತಾ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಪ್ರಯಾಣಿಸಿ ನಂತರ ಹುಬ್ಬಳ್ಳಿಗೆ ಬಂದು ನೆಲೆಸ್ತಾರೆ. ಭಕ್ತರಿಗೆ ಸಾಕ್ಷಾತ್ ಶಿವನ ಸ್ವರೂಪಿಯಾಗಿದ್ದ ಸಿದ್ಧಾರೂಢರು ಲೋಕ ಕಲ್ಯಾಣಕ್ಕಾಗಿ ಮಠದ ಭಕ್ತರಿಗೆ ನೀಡಿದ್ದು ವಿಶಿಷ್ಟವಾದ ತಂಬೂರಿ. ತಂಬುರ, ತಾನಪುರ, ತಾನಪುರಿ ಮುಂತಾದ ನಾಮಾಂಕಿತ ಈ ತಂಬೂರಿಯನ್ನ ಶ್ರೀ ಸಿದ್ಧಾರೂಢರು ಮಹಾರಾಷ್ಟ್ರದ ಪಂಡರಾಪುರಕ್ಕೆ ಹೋದಾಗ ತಂದಿದ್ದರಂತೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಸಿದ್ಧಾರೂಢರು ಬ್ರಹ್ಮೈಕ್ಯರಾಗ್ತಾರೆ. ಅವರು ಬ್ರಹ್ಮೈಕ್ಯರಾದಂತಹ ಮೂರನೆಯ ದಿನಕ್ಕೆ ಶ್ರೀಗಳ ಶಿಷ್ಯರಾದಂತಹ ಗೋವಿಂದ ಸ್ವಾಮೀಜಿ ಸಿದ್ಧಾರೂಢರ ತಂಬೂರಿಯನ್ನ ತಂದು ಹೆಗಲಿಗೆ ಹಾಕಿಕೊಂಡು ಓಂ ನಮಃ ಶಿವಾಯ ಎಂದು ಜಪಿಸಲು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ, ಅಂದರೆ ಕಳೆದ ತೊಂಬತ್ತೈದು ವರ್ಷಗಳಿಂದ ಈ ತಂಬೂರಿ ನೆಲವನ್ನ ಸ್ಪರ್ಶಿಸಿಲ್ಲ. ತಂಬೂರಿ ನುಡಿಸುವ ಭಕ್ತರು ತಂಬೂರಿಯನ್ನ ನೆಲಕ್ಕಿಡದೆ ಒಬ್ಬರಿಂದ ಇನ್ನೊಬ್ಬರು ಎತ್ತಿ ಹಿಡಿದು ಹಗ್ಗವನ್ನ ಬದಲಿಸುತ್ತಾರೆ. ಒಟ್ಟು ಇಪ್ಪತ್ತೆರಡು ಭಕ್ತರಿದ್ದು ಈ ತಂಬೂರಿಯನ್ನ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ನುಡಿಸುತ್ತಾರೆ. ಅಲ್ಲದೆ ಪ್ರತಿ ಎರಡು ಗಂಟೆಗಳಿಗೆ ಒಬ್ಬರು ಪಾಳೆಯದಂತೆ ಭಜನೆ ಮಾಡುತ್ತಾ ಪುರಾತನ ಪದ್ಧತಿಯನ್ನ ಇಂದಿಗೂ ನಡೆಸಿಕೊಂಡು ಬರುತ್ತಿದ್ದಾರೆ. ಹೀಗಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮಠದಲ್ಲಿ ಓಂ ನಮಃ ಶಿವಾಯ ಮಂತ್ರ ಕೇಳಿ ಬರುತ್ತದೆ. ದೇಶದಾದ್ಯಂತ ಸಿದ್ಧಾರೂಢರಿಗೆ ಭಕ್ತ ಸಮೂಹವಿದ್ದು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಹಲವಾರು ಭಕ್ತರು ಕಾಲ್ನಡಿಗೆಯ ಮೂಲಕ ಮಠಕ್ಕೆ ಬರುತ್ತಾರೆ. ಬೇಡಿ ಬರುವ ಭಕ್ತರಿಗೆ ಸಿದ್ಧಾರೂಢರು ಎಂದೂ ನಿರಾಸೆ ಮಾಡಿಲ್ಲ.
ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗ ಸ್ವಾಮಿಗಳು, ಸಂತ ಶಿಶುನಾಳ ಶರೀಫರು ಸೇರಿದಂತೆ ಲೋಕಮಾನ್ಯ ತಿಲಕರು ಮತ್ತು ಗಾಂಧೀಜಿಯವರಂತಹ ಮಹಾತ್ಮರು ಸಿದ್ಧಾರೂಢರ ಪ್ರಭಾವಕ್ಕೆ ಒಳಗಾಗಿದ್ದರು. ಶ್ರಾವಣ ಮಾಸದಲ್ಲಿ ತೆಪ್ಪದ ತೇರು ಮಹೋತ್ಸವ ಹಾಗೂ ಪ್ರತಿ ವರ್ಷ ಮಹಾಶಿವರಾತ್ರಿಗೆ ಅದ್ಧೂರಿ ರಥೋತ್ಸವ ಕೂಡ ಜರುಗುತ್ತದೆ. ಬಹು ವಿಜೃಂಭಣೆಯಿಂದ ಜರುಗುವ ಈ ರಥೋತ್ಸವಕ್ಕೆ ಲಕ್ಷಾಂತರ ಜನರು ಆಗಮಿಸಿರುತ್ತಾರೆ. ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ನಡೆಯುತ್ತಲೇ ಇರುತ್ತದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.